ಅಘೋರ ಈ ಹೆಸರು ಕೇಳ್ತಿದ್ದಂತೆ ಒಂದು ಕಡೆ ಭಯ, ಅದರ ಜೊತೆಗೆ ಭಕ್ತಿ ಕೂಡ ಮೂಡುತ್ತೆ. ಯಾಕಂದ್ರೆ ಅವರು ಜೀವಿಸುವಂತ ವಿಧಾನ ಸಾಮಾನ್ಯ ಜನರಿಗೆ ಅಷ್ಟು ಭಯವನ್ನ ಹುಟ್ಟಿಸುತ್ತೆ. ಆದ್ರೆ ಅವರು ಯಾಕೆ ಆ ರೀತಿ ಬದುಕ್ತಾರೆ ಅಂತ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಅಘೋರ ಅಂದ್ರೆ ಘೋರವಾದಂಥ ಕೆಲಸಗಳನ್ನ ಮಾಡುವಂಥವ್ರು ಅಂತ ಅರ್ಥ. ಅಷ್ಟಕ್ಕೂ ಈ ಅಘೋರಿಗಳು ಅಂದ್ರೆ ಯಾರು? ಅವರು ಯಾಕೆ ಬಟ್ಟೆಗಳನ್ನೇ ಹಾಕೊಳ್ಳೋದಿಲ್ಲ? ಅವರು ನಿಜವಾಗ್ಲೂ ಮಾಟ ಮಂತ್ರಗಳನ್ನ ಮಾಡ್ತಾರಾ? ಹಾಗೆ ಅವರು ಸತ್ತ ಹೆಣಗಳ ಮಾಂಸವನ್ನ ತಿನ್ನೋದು ನಿಜಾನ? ಮತ್ತೆ ಸತ್ತ ಹೆಣಗಳ ಜೊತೆ ಲೈಂಗಿಕ ಸಂಭೋಗ ಮಾಡೋದು ನಿಜಾನ? ಇದಿಷ್ಟೇ ಅಲ್ಲ, ಇದೇ ತರ ಅಘೋರಿಗಳ ಬಗ್ಗೆ ಇನ್ನೂ ವಿಚಿತ್ರ ವಿಚಿತ್ರವಾದಂಥ ಸಂಗತಿಗಳನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಅಘೋರಿಗಳು ಅಂದ್ರೆ ಯಾರು? ಈ ಅಘೋರಿಗಳ ಇತಿಹಾಸದ ಬಗ್ಗೆ ಅಥವಾ ಮೂಲದ ಬಗ್ಗೆ ಅಷ್ಟಾಗಿ ಯಾವುದೇ ರೀತಿಯ ದಾಖಲೆಗಳಿಲ್ಲ. ಆದ್ರೆ ಕೆಲವೊಂದಷ್ಟು ಜನ ಬಾಬಾ ಕೀನಾರಾಮ್ ಅವರು ಈ ಅಘೋರಿ ವ್ಯವಸ್ಥೆಯನ್ನ ಏರ್ಪಾಡು ಮಾಡಿದ್ರು ಅಂತ ಹೇಳ್ತಾರೆ. ಈ ಅಘೋರಿಗಳು ಶಿವನ ಭಕ್ತರು. ಇವರು ಸತ್ತಂತ ಮನುಷ್ಯನ ಬುರುಡೆಯಿಂದ ನೀರನ್ನ ಕುಡಿಯೋದು, ತಿನ್ನೋದನ್ನ ಮಾಡ್ತಾರೆ. ಅವರು ಬಟ್ಟೆ ಹಾಕೊಳ್ಳೋದಿಲ್ಲ, ಎಲ್ಲ ಸಂಬಂಧಗಳನ್ನ ದೂರ ಮಾಡಿಕೊಂಡು ಶಿವನನ್ನ ಮಾತ್ರ ಪೂಜಿಸ್ತಾರೆ. ಹಾಗಾದ್ರೆ ನಾವು ಕೂಡ ಅಘೋರಿಗಳಾಗೋದಕ್ಕೆ ಏನ್ ಮಾಡ್ಬೇಕು? ನಾವು ಅವ್ರ ಥರನೇ ಮೈಗೆಲ್ಲ ವಿಭೂತಿ ಹಚ್ಕೊಂಡು ಬಟ್ಟೆ ಹಾಕೊಳ್ದೆ ತಿರುಗಾಡಿದ್ರೆ ಅಘೋರಿಗಳಾಗ್ಬಿಡ್ತೀವ? ಇಲ್ಲ, ಅಘೋರಿಗಳಾಗಿ ಬದಲಾಗೋದು ನಾವು ಅಂದುಕೊಂಡಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಪಡಬೇಕು. ಅಘೋರಿಗಳಾಗಿ ಬದಲಾಗಬೇಕು ಅಂದ್ರೆ ನಮ್ಮಲ್ಲಿರುವಂತ ಮಾನವ ಬಂಧಗಳನ್ನ ದೂರ ಮಾಡ್ಕೋಬೇಕು. ಅಂದ್ರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸಂಬಂಧಿಕರು, ಹೀಗೆ ಈ ಎಲ್ಲಾ ಬಂಧಗಳಿಂದ ದೂರವಾಗಬೇಕು. ಯಾಕಂದ್ರೆ ಆ ಬಂಧಗಳನ್ನ ಹೊಂದಿರೋ ತನಕ ಮನುಷ್ಯ ಪೂರ್ತಿಯಾಗಿ ದೇವರ ಕಡೆಗೆ ಮನಸ್ಸನ್ನ ಹೊಂದೋದಿಲ್ಲ ಅನ್ನೋದು ಅವರ ನಂಬಿಕೆಯಾಗಿದೆ. ನಂತರ ಅವರು ಹನ್ನೆರಡು ವರ್ಷಗಳವರೆಗೂ ಸಾಧನೆ ಮಾಡಬೇಕು. ಏಳೆಂಟು ವರ್ಷಗಳ ತನಕ ಮತ್ತೊಬ್ಬ ಅಘೋರ ಗುರುವಿನ ಹತ್ತಿರ ಪದ್ಧತಿಗಳನ್ನ ಕಲ್ತ್ಕೋಬೇಕು. ಇನ್ನ ಮಿಕ್ಕುಳಿದ ಐದು ವರ್ಷಗಳ ತನಕ ಶಿವನ ಧ್ಯಾನದಲ್ಲೇ ಮುಳುಗಿರ್ಬೇಕು. ಈ ರೀತಿ ಮಾಡೋದ್ರಿಂದ ಅವರು ತುಂಬಾ ಶಕ್ತಿಗಳನ್ನ ಪಡ್ಕೊಳ್ತಾರೆ ಅಂತ ಹೇಳಲಾಗುತ್ತೆ. ಈ ರೀತಿ ಅವರು ಶಕ್ತಿಗಳನ್ನ ಪಡೆಯೋಕೆ ತಪಸ್ಸುಗಳನ್ನ ಮಾಡಬೇಕಾದ್ರೆ ಮನುಷ್ಯನ ತಲೆ ಬುರುಡೆಯಲ್ಲೇ ಆಹಾರ ತಿನ್ಬೇಕು, ಸ್ಮಶಾನದಲ್ಲೇ ಮಲಗಬೇಕು, ಮನಸ್ಸಿನಲ್ಲಿ ಯಾವುದೇ ರೀತಿ ದ್ವೇಷ ಅಥವಾ ಪ್ರೀತಿ ಇರಲೇಬಾರ್ದು, ಸತ್ತು ಹೋದ ಶವದ ಮೇಲೆ ಧ್ಯಾನ ಮಾಡಬೇಕು, ಸತ್ತು ಹೋದ ಮನುಷ್ಯನ ಶವದ ಜೊತೆಗೆ ಲೈಂಗಿಕ ಸಂಭೋಗ ಮಾಡಬೇಕು. ಹೀಗೆ ಹನ್ನೆರಡು ವರ್ಷಗಳವರೆಗೂ ಇದನ್ನೆಲ್ಲ ಮಾಡಿದ ನಂತರ ಸತ್ತವರ ಶರೀರವನ್ನ ತಿಂದು ತಮ್ಮ ಸಾಧನೆಯನ್ನ ಪೂರ್ತಿಗೊಳಿಸ್ತಾರೆ. ಆಗ ಮಾತ್ರ ಅವರು ಅಘೋರಿಗಳಾಗಿ ಬದಲಾಗ್ತಾರೆ. ಹಾಗಾದ್ರೆ ಅಘೋರಿಗಳು ಯಾಕೆ ಬಟ್ಟೆ ಇಲ್ಲದೆ ತಿರುಗಾಡ್ತಾರೆ? ಅವರು ಯಾಕೆ ಬಟ್ಟೆಯನ್ನೇ ಧರಿಸೋದಿಲ್ಲ? ಯಾಕಂದ್ರೆ ಅಘೋರಿಗಳ ಪ್ರಕಾರ ಮನುಷ್ಯ ಹುಟ್ಟಿದಾಗ ಹೇಗಿರ್ತಾನೋ ಅವನು ಜೀವಿಸಬೇಕಾದ್ರೂ ಕೂಡ ಹಾಗೆ ಇರಬೇಕು ಅನ್ನೋದು ಅವರ ನಗ್ನ ಸತ್ಯವಾಗಿದೆ. ಬಟ್ಟೆಯನ್ನು ಹಾಕೊಳ್ಳೋದು ಮಾಯಾ ಅಥವಾ ಮೋಹ ಅಂತ ನಂಬ್ತಾರೆ. ನಾವು ಚೆನ್ನಾಗಿ ಕಾಣಬೇಕು ಅಂತ ಬಟ್ಟೆಗಳನ್ನು ಹಾಕೊಳ್ತೀವಿ, ಆದರೆ ಅಘೋರಿಗಳಿಗೆ ಆ ರೀತಿ ಯಾವುದೇ ಕೋರಿಕೆಗಳು ಇರೋದಿಲ್ಲ. ಮತ್ತೆ ಹೊರಗಡೆ ನಾವು ಶರ್ಟನ್ನು ಹಾಕೊಳ್ಳದೆ ಓಡಾಡೋದಕ್ಕೆ ನಾಚಿಕೆ ಪಡ್ಕೊಳ್ತೀವಿ. ಆದರೆ ಅಘೋರಿಗಳು ನಾಚಿಕೆಗೆ, ಮೋಹಕ್ಕೆ ನಾವು ದಾಸರಾಗಬಾರ್ದು ಅಂತ ಬಟ್ಟೆ ಇಲ್ಲದೆ ತಿರುಗಾಡ್ತಾರೆ. ಅಘೋರಿಗಳು ನಿಜವಾಗ್ಲೂ ಮನುಷ್ಯರ ಮಾಂಸವನ್ನ ತಿಂತಾರ ಅಂತ ನೋಡೋದಾದ್ರೆ ಹೌದು, ಮನುಷ್ಯರ ಮಾಂಸವನ್ನ ತಿಂತಾರೆ. ಕೇವಲ ಮನುಷ್ಯರ ಮಾಂಸ ಅಷ್ಟೇ ಅಲ್ಲ, ಕೊಳೆತು ಹೋದ ಆಹಾರ, ಮನುಷ್ಯರು ಅಥವಾ ಪ್ರಾಣಿಗಳ ಮೂತ್ರವನ್ನ ಕೂಡ ಕುಡಿತಾರೆ. ಯಾಕಂದ್ರೆ ಅವ್ರಿಗೆ ಆಹಾರದಲ್ಲಿ ರುಚಿ ಬೇಕಾಗಿಲ್ಲ, ಕೇವಲ ಅವರು ಬದುಕೋದಿಕ್ಕೆ ಮಾತ್ರ ತಿಂತಾರೆ. ಹಾಗಂತ ಅವರು ಮನುಷ್ಯರನ್ನ ಕೊಂದು ತಿನ್ನೋದಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸತ್ತಂತವ್ರನ್ನ ಕಾಶಿಯಲ್ಲಿ ಸುಡಲಾಗುತ್ತೆ. ಕೇವಲ ಅನಾಥ ಶವಗಳನ್ನ ಅಥವಾ ಅವರ ಫ್ಯಾಮಿಲಿಯವರು ಬೇಡ ಅಂತ ಹೇಳಿದ್ರೆ ಮಾತ್ರ ಈ ರೀತಿ ನದಿಯಲ್ಲಿ ಹಾಕ್ತಾರೆ. ಹಿಂದೂ ಧರ್ಮದ ಪ್ರಕಾರ ಸತ್ತಂತವರಿಗೆ ಮೋಕ್ಷ ಸಿಗಬೇಕು ಅಂದ್ರೆ ಶವದಲ್ಲಿರೋ ಆತ್ಮ ದೇವರಲ್ಲಿ ವಿಲೀನವಾಗಬೇಕು. ಹೀಗೆ ಅನಾಥ ಶವಗಳಿಗೆ ಮೋಕ್ಷ ಕೊಡೋದಕ್ಕೆ ಅಂತಾನೆ ಅಘೋರಿಗಳು ಅವರ ಮಾಂಸವನ್ನ ತಿಂತಾರೆ. ಈ ರೀತಿ ಅಘೋರಿಗಳು ಬೇರೆಯವರಿಗೆ ಮೋಕ್ಷ ಸಿಗಬೇಕು ಅಂತ ಅವರ ದೇಹದ ಮಾಂಸವನ್ನ ತಿನ್ನೋದ್ರಿಂದ ದೇವರು ನಮಗೂ ಕೂಡ ಮೋಕ್ಷವನ್ನ ಕಲ್ಪಿಸ್ತಾನೆ ಅನ್ನೋದು ಅಘೋರಿಗಳ ನಂಬಿಕೆ. ಅಘೋರಾಸ್ಗಳು ನಿಜವಾಗ್ಲೂ ಸತ್ತಂತ ಮನುಷ್ಯರ ಶವದ ಜೊತೆಗೆ ಲೈಂಗಿಕ ಸಂಭೋಗ ಮಾಡ್ತಾರಾ? ಹೌದು, ಅಘೋರಾಸ್ಗಳ ಬಗ್ಗೆ ತುಂಬಾ ಗೊಂದಲ ಇರೋ ವಿಷಯ ಇದು. ಅವರು ನಿಜವಾಗ್ಲೂ ಶವದ ಜೊತೆಗೆ ಸಂಭೋಗ ಮಾಡ್ತಾರೆ, ಆದ್ರೆ ಅದು ಅವರ ಜೀವನದಲ್ಲಿ ಕೇವಲ ಒಂದು ಸಲ ಮಾತ್ರ ನಡೆಯುತ್ತೆ. ಅಘೋರಾಸ್ಗಳು ತಮ್ಮಲ್ಲಿರುವ ಭಕ್ತಿಗೆ ಯಾವುದೇ ರೀತಿಯ ವ್ಯಾಮೋಹಗಳು ಅಡ್ಡಿಯಾಗಬಾರ್ದು ಅಂತ ಬಯಸ್ತಾರೆ. ಅವರು ಅಘೋರಿಗಳಾಗಿ ಬದಲಾಗಬೇಕಾದ್ರೆ ದೇವರ ಮೇಲೆ ಪೂರ್ತಿಯಾಗಿ ಭಕ್ತಿಯನ್ನ ಹೊಂದೋದ್ರಲ್ಲಿ ಈ ರೀತಿಯಾಗಿ ಕೂಡ ಪರೀಕ್ಷಿಸಲಾಗುತ್ತೆ. ಇದು ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆದ್ರೂ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಹೇಳಲೇಬೇಕಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಂಭೋಗ ಅನ್ನೋದು ಒಂದು ವ್ಯಾಮೋಹವಾಗಿದೆ. ಅದು ತಪ್ಪಲ್ಲ, ಅದೊಂದು ಸೃಷ್ಟಿಯ ಧರ್ಮ. ಸಂಸಾರದಲ್ಲಿರೋರು ಅದಕ್ಕೆ ರೂಢಿಯಾಗ್ತಾರೆ. ಆದರೆ ಅಘೋರಾಸ್ಗಳು ವ್ಯಾಮೋಹದಿಂದ ದೂರವಿರ್ತಾರೆ. ಅಷ್ಟಕ್ಕೂ ಯಾಕೆ ಅವರು ಸತ್ತ ಶವಗಳ ಜೊತೆಗೆ ಸಂಭೋಗ ಮಾಡ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಜನಗಳು ಸ್ವಲ್ಪ ಸಮಯದವರೆಗೆ ಮಾತ್ರ ಸಂಭೋಗ ಮಾಡ್ತಾರೆ. ಆದ್ರೆ ಅಘೋರಿಗಳು ಅವರ ಗುರುಗಳು ಸಾಕು ನಿಲ್ಸು ಅಂತ ಹೇಳೋವರೆಗೂ ಸಂಭೋಗವನ್ನ ಮಾಡ್ತಾನೆ ಇರಬೇಕು. ಅದರಲ್ಲೂ ಶವದ ಜೊತೆಗೇನೆ ಯಾಕೆ ಲೈಂಗಿಕ ಸಂಭೋಗ ಮಾಡ್ತಾರೆ ಅಂದ್ರೆ, ಯಾವುದೇ ಒಂದು ಸಾಮಾನ್ಯ ಹೆಣ್ಣು ಅಘೋರಾಸ್ಗಳ ಜೊತೆಗೆ ಸಂಭೋಗ ಮಾಡೋಕೆ ಒಪ್ಕೊಳ್ಳೋದಿಲ್ಲ. ಅದು ಅಲ್ಲದೆ ಸಾಮಾನ್ಯ ಮಾನವರು ಸ್ವಲ್ಪ ಸಮಯದವರೆಗೆ ಮಾತ್ರ ಸಂಭೋಗ ಮಾಡ್ತಾರೆ. ಆದ್ರೆ ಅಘೋರಿಗಳು ತುಂಬಾ ಸಮಯದವರೆಗೂ ನಿಲ್ಲಿಸದೆ ಮಾಡ್ತಾನೆ ಇರಬೇಕಾಗುತ್ತೆ. ಅದನ್ನ ತಡ್ಕೊಳ್ಳೋದಿಕ್ಕೆ ಸಾಮಾನ್ಯ ಹೆಂಗಸರಿಗೆ ಆಗೋದಿಲ್ಲ. ಇದೇ ಕಾರಣಕ್ಕೆ ಅಘೋರಿಗಳು ಶವದ ಜೊತೆಗೆ ಮಾತ್ರ ಲೈಂಗಿಕ ಸಂಭೋಗ ಮಾಡ್ತಾರೆ. ಮತ್ತೆ ಅವರು ಶವದೊಂದಿಗೆ ಸಂಭೋಗ ಮಾಡೋದಕ್ಕಿಂತ ಮುಂಚೆ ಆ ದೇಹದಲ್ಲಿರುವಂಥ ಆತ್ಮವನ್ನ ಹೊರಗಡೆ ಕಳಿಸ್ಬೇಕಲ್ವಾ? ಇದರಿಂದ ಅವರು ಕೆಲವೊಂದು ಪದ್ಧತಿಗಳ ಮೂಲಕ ಆತ್ಮವನ್ನ ಹೊರಗಡೆ ಕಳಿಸ್ತಾರೆ. ಅನಂತರ ಸಂಭೋಗ ಮಾಡಿ ಆ ಶರೀರಕ್ಕೆ ಧರ್ಮದ ಪ್ರಕಾರ ಅಂತ್ಯಕ್ರಿಯೆ ಮಾಡ್ತಾರೆ. ಅಘೋರಿಗಳು ನಮ್ ಥರ ಹೆಚ್ಚು ಕಾಲ ಫೀಲಿಂಗ್ಸ್ಗಳನ್ನ ಹೊಂದಿರೋದಿಲ್ಲ. ಅಂದ್ರೆ ಯಾರಾದ್ರೂ ಅವ್ರಿಗೆ ಕೋಪ ಬರ್ಸಿದ್ರೆ ಅಥವಾ ಬೇಜಾರು ಮಾಡಿದ್ರೆ ಆ ಕ್ಷಣದಲ್ಲೇ ಅದನ್ನ ತೀರಿಸ್ಕೊಂಡು ಹೊರಟೋಗ್ತಾರೆ, ಮತ್ತೆ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಅಘೋರಿಗಳು ಮಾಟ ಮಂತ್ರಗಳನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಅದು ಸುಳ್ಳು. ಅವರು ಕೇವಲ ತಾಂತ್ರಿಕ ವಿದ್ಯೆಯನ್ನ ಮಾತ್ರ ಮಾಡ್ತಾರೆ. ತಾಂತ್ರಿಕ ವಿದ್ಯೆ ಅಂದ್ರೆ ಅದು ಒಳ್ಳೆಯ ಕೆಲಸಕ್ಕೆ ಆಗಿರುತ್ತೆ.
ಅಘೋರಿಗಳಿಗೆ ಯಾವುದರ ಮೇಲೂ ವ್ಯಾಮೋಹವೇ ಇಲ್ಲ ಅಂದಮೇಲೆ ಅವರು ಯಾಕೆ ಬೇರೆಯವ್ರಿಗೆ ತೊಂದರೆ ಕೊಡಬೇಕು ಅಂತ ಅನ್ಕೊಳ್ತಾರೆ? ಒಂದು ವೇಳೆ ಯಾರಾದರೂ ಮಾಟ ಮಂತ್ರಗಳನ್ನು ಮಾಡ್ತಾರೆ ಅಂದರೆ ಅವರು ನಿಜವಾದಂಥ ಅಘೋರಿಗಳು ಅಲ್ವೇ ಅಲ್ಲ. ಇದೆಲ್ಲ ಕೇಳಿದ್ಮೇಲೆ ಅಘೋರಿಗಳ ಬಗ್ಗೆ ನಿಮಗೆ ಗೌರವ ಇದೆಯಾ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Anyway, thank you for watching.